ಹಾಯ್ ಹಲೋ ಫ್ರೆಂಡ್ಸ್, ನಾವು ಲಾಸ್ಟ್ ವೀಕ್ ಲಂಡನ್ಗೆ ಹೋಗಿದ್ವಿ, ಲಂಡನ್ ಸಿಟಿಗೆ. ಹಾಗಾಗಿ ನಾನು ನಿಮಗೆ ಈಗ ಲಂಡನ್ ಸಿಟಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಫ್ರೀಯಾಗಿ ಕರ್ಕೊಂಡು ಹೋಗ್ತಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಈ london city ಅಂತೂ. ಏನಪ್ಪ ಈ london city ಅಂತ ಕೇಳ್ತಿದ್ದೀರಾ? ನಾವು ಬಾಂಬೆಯಲ್ಲಿ ಕಲ್ಯಾಣಲ್ಲಿರುವಂಥ ಬೈಪಾಸ್ ರೋಡ್ ಹತ್ರ ಇರುವಂಥ ಒಂದು london city theme ಇರುವಂಥ ಒಂದು ಮೇಳಕ್ಕೆ ಬಂದಿದ್ದೀವಿ. ಅಂದರೆ ಇಲ್ಲಿ ಮೇಳ ಅಂತ ಹೇಳ್ತಾರೆ, ಅಂದರೆ ಜಾತ್ರೆ ಅಂತಲೇ ಹೇಳ್ಬೋದು. ಅಂದರೆ ದೇವರೇನಿಲ್ಲ, ಅದೇ ಮಕ್ಕಳೆಲ್ಲ ಆಟಾಡುವಂಥ ಫನ್ ಗೇಮ್ ಎಲ್ಲ ಇದೆ, ಅದಕ್ಕೆ ಮೇಳ ಅಂತ ಹೇಳ್ತಾರೆ. ಟಿಕೆಟ್ ರುಪೀಸ್ ಐವತ್ತು ರೂಪಾಯಿ. ನೀವು ನೋಡಿದ್ರಲ್ಲ, ಎಷ್ಟು ಬೇಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಇದೆ, ರೋಡ್ ಸೈಡಲ್ಲಿಯೇ ಇರುವುದು. ಇವಾಗ ನಾವು ಈ ಲಂಡನ್ ಬ್ರಿಡ್ಜ್ನ ಒಳಗಡೆ ಹೋಗ್ತಾ ಇದ್ದೀನಿ. ನಿಜವಾಗಿಯೂ ನಾವು ಲಂಡನ್ ಸಿಟಿಗೇ ಹೋದಾಗೆ ಅನಿಸಿತು ಸತ್ಯವಾಗ್ಲೂ. ಅಷ್ಟೊಂದು ಚೆನ್ನಾಗಿ ಒಂದು ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲನೂ ಅಚ್ಚುಕಟ್ಟಾಗಿ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು. ಲಂಡನ್ ಬ್ರಿಡ್ಜಲ್ಲಿ ಹೇಗೆ ಹೋಗ್ತೇವೋ ಅದೇ ರೀತಿ ಒಂಥರ ಫೀಲ್ ಆಯಿತು. london city ಅಂತ ಹೇಳಿದೆ ಅಲ್ಲ, ಅಂದರೆ ಲಂಡನ್ ಬ್ರಿಡ್ಜ್ ಎದುರುಗಡೆ ಕಾಣ್ತಿದೆ. ಒಳಗಡೆ ಈ ಲಂಡನ್ ಸಿಟಿಯಲ್ಲಿ ಇರುವಂಥ ಎಲ್ಲ ಒಂದು ಏನು ಲಂಡನಲ್ಲಿ ಇರುವಂಥ ಒಂದು ರೆಸ್ಟೋರೆಂಟ್ ಏನೊಂದು ಇದಿದೆ, ಆ ಥೀಮಲ್ಲಿ ಇಲ್ಲಿ ಕ್ರಿಯೇಟಿವಿಟಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಐವತ್ತು ರೂಪಾಯಿ ಟಿಕೆಟ್ ಹೇಳಿದ್ನಲ್ಲ, ಇದು ಲಂಡನ್ ಬ್ರಿಡ್ಜ್ ನೋಡಿ. ಈ ಥರ ನಡ್ಕೊಂಡು ಬಂದು ಎಂಟ್ರೆನ್ಸ್ ಆಗಿ ಮತ್ತೆ ಮತ್ತೆ ಒಳಗಡೆ ಹೋಗೋದು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಂತೂ ಹೇಳೋದು ಬೇಡ, ತುಂಬ ಅಂದರೆ ತುಂಬ ಅಮೇಝಿಂಗ್ ಆಗಿದೆ. ಆ್ಯಕ್ಚುಲಿ ನಮಗೆ ಅನಿಸಿತು ನಾವೇನು ಲಂಡನ್ ಸಿಟಿಯಲ್ಲಿಯೇ ಇದ್ದೇವಾ ಅಂತೇಳಿ, ಅಂದರೆ ಆ ಥರ ಥೀಮ್ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್, ಆನಂತರ ಒಂದು ಗೊತ್ತಿಲ್ಲ, ನಾನು ಕೂಡ ಹೋಗಲಿಲ್ಲ ಲಂಡನ್ನಿಗೆ. ಯಾರೆಲ್ಲ ಹೋಗಿದ್ದೀರಾ ಅವರಿಗೆ ಒಂಥರ ಫೀಲ್ ಆಗ್ಬೋದು, ಹೌದು ಇದೆಲ್ಲ london city ಹತ್ರ ಇದೆ ಅಂತೇಳಿ. ಆ ರೀತಿಯೇ ಫೀಲ್ ಆಗ್ತಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲರೂ ಹೆಚ್ಚಾಗಿ ಫೋಟೋಶೂಟೇ ಮಾಡ್ತಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೇಲ್ಗಡೆ ನೋಡಿ, ಸಣ್ಣ ಸಣ್ಣ ಛತ್ರಿಯಲ್ಲಿ, ಕಲರ್ಫುಲ್ ಛತ್ರಿಯಲ್ಲಿ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತೇಳಿ. ಆನಂತರ ಅಲ್ಲಲ್ಲಿ ಒಂದು ಕೆಫೆ ಶಾಪ್ ಥರ ಇದೆ. ಅಂದರೆ ಅದು ಶಾಪಲ್ಲ, ಇಟ್ಟದ್ದು ರಿಯಲಿಸ್ಟಿಕ್ ಆಗಿ. ಅಲ್ಲಿ ಬೆಂಚ್ ಇಟ್ಟಿದ್ದಾರೆ, ಬೇಕಿದ್ರೆ ನಮಗೆ ಫೋಟೋ ಶೂಟ್ ಮಾಡ್ಬೋದು, ಅಲ್ಲಲ್ಲೇ ಇದೆ. ಎರಡೂ ಸೈಡಲ್ಲಿದೆ. ಆ ಒಂದು ಲಂಡನ್ ಬ್ರಿಡ್ಜ್ನಲ್ಲಿರುವಂಥ ಸ್ಟ್ರೀಟ್ ಲ್ಯಾಂಪ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಆನಂತರ ಒಂಥರ ಗೇಟ್ ಥರ ಇರ್ಬೋದು, ಎಲ್ಲ ಅಂದರೆ ಎಲ್ಲನೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ನೋಡಿ, ಲೈಟ್ ನೋಡಿ. ಇಲ್ಲಿ ಎಲ್ಲ ಫೋಟೋಶೂಟೇ ಹೆಚ್ಚಾಗಿ ಮಾಡ್ತಾಯಿದ್ರು.
ಈ ಒಂದು ಲಂಡನ್ ಸಿಟಿಯ ಥೀಮ್ ತುಂಬಾ ಖುಷಿಯಾಯಿತು ನನಗೂ ಕೂಡ. ಆನಂತರ ಇಲ್ಲಿಂದ ನೆಕ್ಸ್ಟ್ ಒಳಗಡೆ ಇಲ್ಲಿ ಒಂದು ಫೋಟೋ ಫ್ರೇಮ್ ಥರ ಇದ್ದರೆ ದೊಡ್ಡ ಫ್ಯಾಮಿಲಿಯವರು ಇದ್ದು ನಿಂತ್ಕೊಂಡು ಒಂದು ಫೋಟೋ ತೆಗಿಬೋದು, ಸಣ್ಣ ಫ್ಯಾಮಿಲಿಯವರು ನಿಂತು ತೆಗಿಬೋದು. ಅಂದರೆ ಫ್ರೇಮ್ ದೊಡ್ಡದಾಗಿ ಮಾಡಿದ್ದಾರೆ, ಇಟ್ಟಿದ್ದಾರೆ ಹಾಗಾಗಿ. ಆನಂತರ ಇಲ್ಲಿ ಒಂದು ಶಿಪ್, ಅದರ ಹಿಂದೆಡೆ ಹಿಂದ್ಗಡೆ ಒಂದು ರಿಯಲ್ ಫೋಟೋ ಥರ ಹಾಕಿದ್ದಾರೆ ಶಿಪ್ ಇದು. ಇದೊಂದು ಆರ್ಟಿಫಿಷಿಯಲ್ ಫಿಶ್ ಲಂಡನ್ ಶಿಪ್ ಅಂತೇಳಿ ಆ ಥರ ಥೀಮ್. ಆನಂತರ ಈ ಕಡೆ I love bhiwandi ಅಂತೇಳಿ ಬರೆದಿದ್ದಾರೆ. ಆನಂತರ ಇಲ್ಲಿ ಅದೇ ಪ್ಲಾಸ್ಟಿಕ್ ಫ್ಲವರ್ಸ್ ಎಲ್ಲ ಇಟ್ಟಿದ್ದಾರೆ. ಆನಂತರ ಒಂದು ಬಟರ್ಫ್ಲೈಯನ್ನು ನೀವು ನೋಡಿರ್ಬೋದು ನೋಡಿ. ಇಲ್ಲಿ ನೋಡಿ I love bhiwandi ಅಂತೇಳಿ. ಇಲ್ಲೆಲ್ಲ ಹೆಚ್ಚಾಗಿ ಜನಗಳು ಫೋಟೋಶೂಟನ್ನೇ ಮಾಡ್ತಾಯಿದ್ರು. ಇಲ್ಲಿ ಜಿಯಾ ನಿಂತು ಫೋಟೋ ಎಲ್ಲ ತೆಗಿಸ್ತಾ ಇದ್ದ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನಲಿಗೆ ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ ಪ್ಲೀಸ್ ಚಾನಲನ್ನು ಲಾ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮಗೆ ಕಮೆಂಟ್ ಏನಾದರೂ ಹೇಳಲಿಕ್ಕಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಇದರಲ್ಲಿ ಇಲ್ಲೆಲ್ಲ ಲಂಡನ್ನ ಈ ರಾಣಿಯರ ಒಂದು ಫೋಟೋಗಳನ್ನೆಲ್ಲ ಹಾಕಿಟ್ಟಿದ್ದಾರೆ, ಪೋಸ್ಟರ್ ಥರ ಹಾಕಿದ್ದಾರೆ. ನಾವು ಒಳಗಡೆ ಹೋಗುವಾಗ ನಮಗೆ ಅನಿಸುತ್ತೆ ನಾವೇನು ಲಂಡನ್ ಪ್ಯಾಲೇಸ್ ಏನು ಒಳಗಡೆನೇ ಹೋಗ್ತಿದ್ದೇವೆ ಅಂತ. ಅಂದರೆ ಎರಡೂ ಬದಿಯಲ್ಲೂ ಒಂದು ರಾಣಿಯರ ಫೋಟೋ, ಆನಂತರ ಒಂದು ವೈಟ್ ಕಲರ್ ಗೋ ಕುದುರೆ ಎಲ್ಲ ಇತ್ತು. ಇಲ್ಲಿ ನೋಡಿ, ಇದು ರಿಯಲಾ ಫೇಕಾ ಅಂತೇಳಿ ನೀವೇ ಹೇಳಬೇಕು. ಗೋಲ್ಡನ್ ಬಾಯ್ ಅಂತೇಳಿ ಇವರ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಕೂಡ ಇದೆ. ಗೋಲ್ಡನ್ ಬಾಯ್ ಅಂತೇಳಿ ಇದು ರಿಯಲ್. ಅವನು ಜಸ್ಟ್ ಒಂದು ಇದಕ್ಕೋಸ್ಕರ ಅಂದರೆ ಗೋಲ್ಡನ್ ಕಲರೆಲ್ಲ ವೇಷ ಥರ ಹಾಕಿ ನಿಂತಿದ್ದಾನೆ. ಇಲ್ಲಿ ಶಿವಾಂಶ್ ಮಗು ಅವನ ಜೊತೆ ಮಸ್ತಿ ಮಾಡ್ತಾ ಇದ್ದ ನೋಡಿ ನೀವು. ಮಗುವಿಗೆ ಗೊತ್ತಿರಲಿಲ್ಲ ಅದು ರಿಯಲ್ ಅಂತೇಳಿ, ಬೆನ್ನಿಗೆ ಬಡಿತಾ ಇದ್ದ, ಮತ್ತೆ ಗೊತ್ತಾಯಿತು. ಹಾಗೆ ಇದು ಕೂಡ ಹಾಗೆಯೇ ಥೀಮ್ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನೆಕ್ಸ್ಟ್ ಅಮ್ಯೂಸ್ಮೆಂಟ್ ಫನ್ ಗೇಮ್ ಅಂತೇಳಿ ಇಲ್ಲಿ ಎಲ್ಲರಿಗೆ ಗೊತ್ತೇ ಇದೆ, ಜಾತ್ರೆಯಲ್ಲಿ ಎಲ್ಲ ಏನಿರುತ್ತೆ, ಮೇಳದಲ್ಲಿ ಎಲ್ಲ ಏನಿರುತ್ತೆ ಅದೇ ಈ ಕ್ಲಿಪ್, ಟಾಯ್ಸು ಅದನ್ನೆಲ್ಲ ಸೇಲ್ಗೆ ಇಡ್ತಾರೆ. ಆನಂತರ ತಿನ್ನುವ ಐಟಮ್ ಕೂಡ ಇದೆ, ಏನು ಬೇಕು ಅದಿದೆ. ಪಾನಿಪುರಿ, ಬೇಲ್ಪುರಿ, ಪಿಜ್ಜಾ, ಆನಂತರ ಜ್ಯೂಸ್ ಆಗಿರ್ಬೋದು, ನಾನ್ ವೆಜ್ ಐಟಮ್ಸ್ ಆಗಿರ್ಬೋದು. ಇಲ್ಲಿ ನೋಡಿ, ಈ ಶಾಪಲ್ಲಿ ಎಲ್ಲನೂ ಹತ್ತು ರೂಪಾಯಿ. ನಾನೊಂದು ಇಯರ್ಸ್ ಇಯರಿಂಗ್ ತೆಗೆದೆ, ಟೆನ್ ರುಪೀಸ್ ಇದು ನೋಡಿ.
ಆನಂತರ ಇಲ್ಲಿ ನೋಡಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ನೋಡುವಾಗ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ, ಆದರೆ ತೆಗಿಲಿಲ್ಲ. ಆನಂತರ ಅದೇ ಸೇಲಿಗೆ ನೈಟೀಸ್, ಶೂಸ್, ಅದೇ ಜಾತ್ರೆಯಲ್ಲಿ ಎಲ್ಲ ಏನೆಲ್ಲ ಇಡ್ತಾರೋ ಅದೇ ಅದೇ ಒಂದು ಜನರಿಗೆ ಒಳಗೆ ಹೋಗಿ ನೋಡುವ ಒಂದು ಹುಚ್ಚು, ಅದೇ ಜ ಜನ ಮರಳು ಜಾತ್ರೆ ಮರಳು ಅಂತ ಹೇಳ್ತಾರಲ್ಲ ಹಾಗೆಯೇ. ಮಕ್ಕಳ ಆಟಿಕೆಗಳು, ಟಾಯ್ಸ್ಗಳೆಲ್ಲ ಇತ್ತು ಶಾಪಲ್ಲಿ. ಆನಂತರ ಈ ಒಂದು ಜಿಯಾನಿಗೆ ಒಂದು ಬ್ಲೂ ಮೊಜೆಟೊ ಬ್ಲೂಬೆರಿ ಸೋಡಾ ತೆಗೆದ್ವಿ. ರೇಟ್ ನೋಡಿದ್ರಲ್ಲ, ಎಲ್ಲದಕ್ಕೂ ಫಾರ್ಟಿ ಫಾರ್ಟಿ ರುಪೀಸ್, ಕಮ್ಮಿ ಎಲ್ಲ ಮಾಡೋದಿಲ್ಲ ಇಲ್ಲಿ. ತುಂಬಾ ಖುಷಿ ಆಯಿತು, ಯಾಕಂದರೆ ನಾನು ಕೂಡ ತುಂಬ ಟೈಮ್ ನಂತರ ಒಂದು ಹೊರಗಡೆ ಬಂದದ್ದು. ಈಗ ಸಣ್ಣ ಮಗು ಇದ್ದ ಕಾರಣ ನನಗೆ ಸಹ ಜಾಸ್ತಿಯಾಗಿ ಹೊರಗಡೆ ಬಂದು ಸಹ ವೀಡಿಯೋ ಮಾಡಲಿಕ್ಕೆ ಸಹ ಆಗೋದಿಲ್ಲ, ಹೊರಗಡೆ ಹೋಗಲಿಕ್ಕೆ ಸಹ ಆಗೋದಿಲ್ಲ. ಮತ್ತೊಂದು ಮನೆಯಲ್ಲಿ ಸಹ ಹಾಗೆಯೇ ಕೆಲಸ ಅದು ಇದು ಅಂತೇಳಿ ಈಗ ಯೂಟ್ಯೂಬಿಗೆ ವೀಡಿಯೋಸನ್ನು ಹಾಕೋದಿಲ್ಲ, ವ್ಲಾಗ್ ಬಿಡಿ ರೆಸಿಪಿ ವೀಡಿಯೋವನ್ನು ಕೂಡ ಹಾಕಲಿಕ್ಕೆ ನನ್ನಿಂದ ಟೈಮ್ ಇಲ್ಲ. ಅದರ ಮಧ್ಯೆ ಈ ಥರ ಒಂದು ಹೋಗುವಂಥ ಒಂದು ಅವಕಾಶ ಸಿಕ್ಕಿತು ಒಂದು ಸ್ವಲ್ಪ ಫ್ರೀ ಟೈಮಲ್ಲಿ, ಹಾಗೆಯೇ ಒಂದು ವೀಡಿಯೋ ಸಹ ಮಾಡುವ ಅಂತೇಳಿ ಮಾಡಿದೆ ವೀಡಿಯೋ. ಮತ್ತೆಂತ ಮಾಡೋದು, ಯೂಟ್ಯೂಬ್ ಚಾನಲ್ ಅಂತೂ ಇದೆ, ಒಂದೊಂದಾದರೂ ವೀಡಿಯೋವನ್ನು ಹಾಕಲೇಬೇಕು. ಫ್ರೆಂಡ್ಸ್, ವೀಡಿಯೋವನ್ನು ಕೊನೆ ತನಕ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಆನಂತರ ಇಲ್ಲಿ ಬಂದ್ವಿ. ಇಲ್ಲಿ ಟಿಕೆಟ್ ಮೂವತ್ತು ರೂಪಾಯಿ, ಜಿಯಾನಿಗಂತೂ ಇರಲಿಲ್ಲ, ಇಬ್ಬರಿಗೆ ಸಿಕ್ಸ್ಟಿ. ಅಂದರೆ ಒಳಗಡೆ ಒಂದೊಂದು ಟೈಪಿನ ಮಿರರ್ ಇಟ್ಟಿದ್ದಾರೆ. ಆ ಮಿರರಲ್ಲಿ ನಮ್ಮ ಒಂದು ಬಾಡಿ ಏನಿದೆ ಒಂದು ಬೇರೆ ಬೇರೆ ಶೇಪಲ್ಲಿ ಕಾಣ್ತದೆ, ಉದ್ದಾಗಿ, ದಪ್ಪಾಗಿ, ತೋರ ದಪ್ಪ ಇದ್ದಾಗೆ ಆ ಥರ. ಫಸ್ಟಿನದ್ರಲ್ಲಿ ನಮಗೆ ಅಷ್ಟು ಗೊತ್ತಾಗಲಿಲ್ಲ, ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಸ್ವಲ್ಪ ಗೊತ್ತಾಯಿತು. ಅಂದರೆ ನಾವು ಸ್ವಲ್ಪ ದಪ್ಪ ಇದ್ದಾಗೆ ಕಾಣೋದು, ನಮ್ಮ ತಲೆ ಉದ್ದ ಇದ್ದಾಗೆ, ಆನಂತರ ಈ ಬಾಡಿ ಪಾರ್ಟ್ನ ಈ ಹೊಟ್ಟೆಯ ಭಾಗ ತುಂಬ ಉದ್ದ ಬಂದಾಗೆ, ಆ ಥರ ಎಲ್ಲ ಒಂದೊಂದು ಮಿರರಲ್ಲಿ ಒಂದೊಂದು ಒಂದೊಂದು ಶೇಪಲ್ಲಿ ನಮಗೆ ಕಾಣ್ತಾ ಇತ್ತು. ನೋಡಿ, ಅದು ನಿಂತಾಗ ಕಾಣ್ತಾ ಇಲ್ಲ, ನಾವೇನಾದರೂ ಒಂದು ಮೂಮೆಂಟ್ ಮಾಡುವಾಗ ಜೋರು ಕಾಣ್ತದೆ, ಅಂದರೆ ನೆಗಡುವಾಗಲ್ಲ ಅಥವಾ ಮೇಲೆ ಕೆಳಗಡೆ ಮಾಡುವಾಗಲ್ಲ ಬಾಡಿಯನ್ನು ಆ ಥರ ಆಗುವಾಗ ಕಾಣ್ತಾ ಇತ್ತು. ಅಂದರೆ ಇದರ ಉದ್ದೇಶ ಏನಂದರೆ ಜನಗಳಿಗೆ ನಗಿಸುವಂಥ ಉದ್ದೇಶ, ಮಿರರ್ ನೋಡಿ ಆದರೂ ನಗಲಿ ಅಂತೇಳಿ.
ನೋಡಿ ನೋಡಿ, ಜಿಯನ್ನ ತಲೆ ಸ್ವಲ್ಪ ಚ ಸಣ್ಣದಾಯಿತು ನೋಡಿ ನೋಡಿ. ಹಾಗೆ ಆನಂತರ ಮುಂದುಗಡೆ ಏನಿದೆ ಅಂದರೆ ಗೊತ್ತಿದೆಯಲ್ಲ, ಈ ಜಾತ್ರೆಯಲ್ಲಿ ಎಲ್ಲ ಏನಿರುತ್ತೆ, ಕಾರು ಟಾಯ್ಸ್ ಎಲ್ಲ ತಿರುಗುವಂಥದ್ದು, ಆನಂತರ ಸ್ವಿಮ್ಮಿಂಗಲ್ಲಿರುವಂಥದ್ದೆಲ್ಲ ಅದಿತ್ತು. ಇದು ಗೊತ್ತಿದೆ ಫನ್ ಗೇಮ್ ಅಂತೇಳಿ. ಎಷ್ಟು ಟೋಟಲ್ ಅಮೌಂಟ್ ಬರುತ್ತೆ ಅದರ ಮೇಲೆ ನಮಗೇನಾದರೂ ಗಿಫ್ಟ್ ಬಾಕ್ಸ್ ಸಿಗುತ್ತೆ. ಅದೆಲ್ಲ ಸುಮ್ಮನೆ ನೋಡಿ. ಅದು ನಮಗೆ ಯಾವ ನಂಬರ್ಗೆ ಬೇಕು ಅದಕ್ಕೆ ಹಾಕುವಾಗ ಸಿಗುವುದಿಲ್ಲ. ಇಲ್ಲಿ ಜಿಯಾನ್ ಆಡ್ತಾ ಇದ್ದಾನೆ. ಟೋಟಲಾಗಿ ನಮಗೆ ಟ್ವೆಂಟಿ ತ್ರೀ ಏನೋ ನಂಬರ್ ಬಂತು, ಟೋಟಲ್ ನಂಬರ್. ಅದಕ್ಕೇನೋ ಒಂದು ಸಣ್ಣದಾದಂಥ ಒಂದು ಬಾಸ್ಕೆಟ್ ಕೊಟ್ಟರು ಅಷ್ಟೇ. ಜಿಯಾನಿಗೆ ಸ್ವಲ್ಪ ಖುಷಿಯ ಖುಷಿಯಾಗಲಿ ಅಂತೇಳಿ ಆಟ ಆಡಿಸಿದ್ದು. ನೋಡಿ, ಇದು ಸಿಕ್ಕಿದ್ದು ಅಷ್ಟೇ, ಮತ್ತೇನಿಲ್ಲ. ಅಲ್ಲಿಂದ ಮುಂದೆ ಹೋದ್ವಿ. ಅಲ್ಲಿ ಕೂಡ ಹಾಗೆಯೇ ಬಲೂನ್ ಶೂಟಿಂಗ್ ಗೇಮ್ ಅದು ಇದು ಅಂತೇಳಿ ಎಲ್ಲ ಇತ್ತು. ಆನಂತರ ಫ್ರೂಟ್ ಸಲಾಡ್, ಪಾನಿಪುರಿ, ಪಾವು ಭಾಜಿ ಹೇಳಿದೆಲ್ಲ ಏನು ಬೇಕು ತಿನ್ನಲಿಕ್ಕೆ ಅದೆಲ್ಲನೂ ಇತ್ತು. ಆನಂತರ ಜಿಯಾನ್ ಸ್ವಲ್ಪ ಜಂಪಿಂಗ್ ಜಪಾನ್, ಬೋಟಿಂಗ್ ಅದು ಇದರಲ್ಲಿ ಎಲ್ಲ ಸ್ವಲ್ಪ ಕೂತು ಎಂಜಾಯ್ ಮಾಡಿದ. ನಾನಂತೂ ಕೂತ್ಕೊಳ್ಳಿಲ್ಲ, ಸಣ್ಣ ಮಗು ಇದ್ದ ಕಾರಣ, ಮತ್ತು ನನಗೆ ಆ ಇಂಟ್ರೆಸ್ಟು ಇಲ್ಲ ಆ ದೊಡ್ಡ ದೊಡ್ಡ ಇದರಲ್ಲಿ ಎಲ್ಲ ಬೋಟಲ್ಲಿ ಥರ ಎಲ್ಲ ಕೂತ್ಕೊಳ್ಳಿಕ್ಕೆ. ಜಿಯಾನ್ ಮತ್ತು ನನ್ನ ಹಸ್ಬೆಂಡ್ ಕೂತು ಸ್ವಲ್ಪ ಎಂಜಾಯ್ ಮಾಡಿದರು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಆಲ್ರೆಡಿ ಕೆಲವೊಂದು ಫುಡ್ ಬೇಬಿ ಫುಡ್ ರೆಸಿಪಿ ವಿಡಿಯೋವನ್ನು ಶೇರ್ ಮಾಡಿದ್ದೇನೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಸಣ್ಣ ಮಕ್ಕಳು ಏನಾದರೂ ಇದ್ದರೆ ಅವರಿಗೆ ಆ ವಿಡಿಯೋ ಯೂಸ್ಫುಲ್ ಅಂತೇಳಿ ಅನಿಸಿದರೆ, ಅಂದರೆ ಮಕ್ಕಳಿಗೆ ಕೊಡುವಂಥ ಆಹಾರದಲ್ಲಿ ಪ್ಲೀಸ್ ಅವರ ಜೊತೆ ಶೇರ್ ಮಾಡಿ, ಪೇರೆಂಟ್ಸ್ ಜೊತೆ. ನೋಡಿ, ಇದರಲ್ಲಿ ಕೂತ್ಕೊಂಡಿದ್ದಾರೆ ಜಿಯಾನ್ ಮತ್ತು ಜಿಯಾನಪ್ಪ. ಇದರಲ್ಲಿ ಜಿಯಾನಿಗೆ ತುಂಬ ಖುಷಿ ಆಯಿತಂತೆ, ತುಂಬ ಜಿಯಾನ್ ಎಂಜಾಯ್ ಮಾಡಿದಂತೆ ಅವನು ಹೇಳ್ತಾ ಇದ್ದ. ಹಾಗೆಯೇ ಇಲ್ಲಿ ನಮ್ಮ ಕೆಲವೊಂದು ಫೋಟೋಸನ್ನು ಆ್ಯಡ್ ಮಾಡಿದ್ದೇನೆ. Thank you, thank you for watching.